ಆರಂಭಿಕ ಸಂಖ್ಯಾಜ್ಞಾನದಲ್ಲಿ ಕಲಿಕಾಫಲ ಹದಿಮೂರು, ಗುಣಾಕಾರವನ್ನು ಪುನರಾವರ್ತಿತ ಸಂಕಲನವನ್ನಾಗಿ ಮತ್ತು ವಿಭಜನೆಯನ್ನು ಸಮಾನ ಹಂಚಿಕೆಯಾಗಿ ನಿರ್ವಹಿಸುವರು ಮತ್ತು ಎರಡು, ಮೂರು, ನಾಲ್ಕರ ಗುಣಾಕಾರ ಮಗ್ಗಿಯ ನೈಜ ಸಂಗತಿಯನ್ನು ರಚಿಸುವರು. ಇದು ಕಲಿಕಾಫಲ ಹದಿಮೂರು. ಈ ಕಲಿಕಾಫಲಕ್ಕೆ ಸಂಬಂಧಿಸಿದಂತೆ ಪುನರಾವರ್ತಿತ ಸಂಕಲನ ಅಂದ್ರೆ ಹೇಗಿರುತ್ತೆ, ಆ ಪುನರಾವರ್ತಿತ ಸಂಕಲನದಿಂದ ಯಾವ ರೀತಿ ನಾವು ಗುಣಾಕಾರವನ್ನ ಮಾಡೋದು, ಅದರಿಂದ ಯಾವ ರೀತಿ ಮಗ್ಗಿಗಳನ್ನ ಕಲ್ತ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾವು ಎರಡರ ಮಗ್ಗಿಯನ್ನ ಫಸ್ಟ್ ಕಲ್ತ್ಕೊಳ್ಳೋಣ. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವೊಂದು ಚಟುವಟಿಕೆ ಮಾಡ್ತಾ ಇದ್ದೀವಿ. ಆ ಚಟುವಟಿಕೆ ಏನಪ್ಪಾ ಅಂದ್ರೆ ಎರಡರ ಮಗ್ಗಿಯನ್ನ ಯಾವ ರೀತಿ ನೀವು ಹೇಳ್ತಿರಲ್ಲ, ಎರಡರ ಮಗ್ಗಿನ ಒಂದಷ್ಟು ಜನಕ್ಕೆ ಹೇಳೋದಕ್ಕೆ ಕಷ್ಟ ಆಗ್ತಾ ಇದೆ, ಹೌದಾ? ಆ ಎರಡರ ಮಗ್ಗಿನ ನಾವ್ ಯಾವ ತರ ಕೂಡೋದ್ರ ಮುಖಾಂತರ, ಪದೇ ಪದೇ ಕೂಡೋದ್ರ ಮುಖಾಂತರ, ಪದೇ ಪದೇ ಸಂಕಲನ ಮಾಡೋದ್ರ ಮುಖಾಂತರ ಎರಡರ ಮಗ್ಗಿನ ಹೇಗೆ ಅಂತ ಕಲ್ತ್ಕೊಳ್ಳೋಣ. ಕಲ್ತ್ಕೊಳ್ಳೋಣವಾ? ಅದಕ್ಕೆ ಈಗ ನಾವೇನ್ ಮಾಡೋಣ ಅಂತಂದ್ರೆ, ನಿಮ್ ಎಲ್ರನ್ನು ಇಬ್ಬಿಬ್ರು ಜೋಡಿ ಜೋಡಿ ಕೂರ್ಸಿದೀನಿ ನಾನು. ಜೋಡಿಗಳಿದಾವ ಎಲ್ಲಿ? ಒಂದೊಂದ್ ಇಬ್ಬಿಬ್ರು ಇಬ್ಬಿಬ್ರು ಫ್ರೆಂಡ್ಸ್ಗಳನ್ನ ಜೊತೆ ಜೊತೆಯಾಗಿ ಒಂದು ಸರ್ಕಲ್ ಮಾಡ್ಸಿದೀನಿ, ಒಂದು ವೃತ್ತಾಕಾರದಲ್ಲಿ ಕೂರ್ಸಿದೀನಿ ಕೂರ್ಸಿದೀನಾ? ಈಗ ಇದ್ರೊಳಗೆ ನಾವು ಎರಡರ ಮಗ್ಗಿಯನ್ನ ಯಾವ ರೀತಿ ಕಲ್ತ್ಕೊಳ್ಳೋದು ಅಂತ ನೋಡ್ತಾ ಹೋಗೋಣ. ನೋಡೋಣ? ರೆಡಿ ಇದ್ದೀರಾ ಎಲ್ರು? ಓಕೆ. ಸೊ ಮೊದಲಿಗೆ ಎರಡರ ಮಗ್ಗಿ ಸ್ಟಾರ್ಟ್ ಮಾಡೋಣ. ಎರಡರ ಒಂದು ಗುಂಪು. ಸೊ ಇಬ್ರು ಮಕ್ಳಿರ್ತಕ್ಕಂಥದ್ದು ಒಂದು ಗುಂಪು ಬನ್ನಿ. ಈಗ ಎರಡರ ಒಂದು ಗುಂಪು ಬನ್ನಿ. ಹಾ ನೋಡಿ, ಕಾಣಿಸ್ತಾ ಇದ್ದಾರಾ? ಬನ್ನಿ, ಎಲ್ರಿಗೂ ಬನ್ನಿ, ಎಲ್ರಿಗೂ ಕಾಣೋ ತರ ಬನ್ನಿ. ನೋಡಿ, ಇದು ಎರಡರ ಒಂದು ಗುಂಪು ಕಾಣಿಸ್ತಾ ಇದೆಯಾ ಎಲ್ಲರಿಗೂ? ಒಂದ್ಸರಿ ಎಲ್ಲ ಎಲ್ಲರ ಕಡೆಗೂ ತಿರ್ಕೊಳಪ್ಪ, ತಿರ್ಕೊ. ಓಕೆ, ಈಗ ಇದು ಎರಡರ ಒಂದು ಗುಂಪು ಇದೆ. ಇಲ್ಲಿ ಈ ಎರಡರ ಒಂದು ಗುಂಪಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಎಣ್ಸೋಣ. ಯಾರು ಎಣಿಸ್ತೀರಾ? ಹಾ, ಎಣ್ಸು, ಎಷ್ಟು ಜನ ಇದ್ದೀರಾ ನೀವು ಅಂತ ಎಲ್ಲಿ ಎಣ್ಸು. ಒಂದು, ಎರಡು.
ಒಂದು ಎರಡು.
ಎರಡರ ಒಂದು ಒಂದು ಗುಂಪಲ್ಲಿ ಎಷ್ಟಿದೆ? ಎರಡಿದೆ. ಸೊ ಇದು ಮಗ್ಗಿ ಒಳಗೆ ಏನಾಗುತ್ತಿದು? ಹಾ ಹಾ ಎರಡ ಒಂದ್ಲ ಎರಡು.
ಒಂದು ಎರಡು ಒಂದು ಎರಡು.
ತೋರ್ಸು, ಇಲ್ಲಿ ತೋರ್ಸು, ಹಿಂಗಿತ್ತು. ಎರಡ ಒಂದ್ಲ ಎರಡು. ಎರಡರ ಒಂದು ಗುಂಪು, ಅದರಲ್ಲಿ ಎರಡಿದ್ದಾರೆ. ಸೊ ಎರಡೊಂದ್ಲ ಎರಡು. ಹೋಗಿ ಕೂತ್ಕೋ ಮಕ್ಳೇ. ಈಗ ಎರಡ ಒಂದ್ಲ ಎರಡು ಅಂತ ನೋಡಿದ್ವಿ, ನೋಡಿದ್ವಾ? ಅಂದ್ರೆ ಎರಡರ ಒಂದು ಗುಂಪು ನೋಡಿದ್ವಿ. ಈಗ ಈಗ ಎರಡರ ಎರಡು ಗುಂಪುಗಳನ್ನ ನೋಡೋಣ. ಎರಡರ ಎರಡು ಗುಂಪುಗಳು ಬನ್ನಿ. ಎಸ್, ಇಲ್ಲಿ ನೋಡಿ, ಇದು ಎರಡರ ಒಂದು ಗುಂಪು ಕಾಣಿಸ್ತಾ ಇದೆಯಾ? ಇದು ಎರಡರ ಎರಡು ಗುಂಪು. ಯಾರು ಬರ್ತೀರಾ? ಈಗ ಎರಡರ ಎರಡು ಗುಂಪಲ್ಲಿ ಎಷ್ಟು ಜನ ಇದ್ದೀರಾ ನೀವು ಅಂತ ಎಣಿಕೆ ಮಾಡೋದಕ್ಕೆ? ಬಾ, ಎಣಿಸ್ ಬಾ.
ನಾಲ್ಕು. ಸೊ ಎರಡು ಅನ್ನೋದು ಇಲ್ಲೂ ಎರಡಿದೆ ಒಂದು ಗುಂಪಲ್ಲಿ, ಅಲ್ಲಿ ಕೂಡ ಎರಡು ಅನ್ನೋದು ಒಂದು ಗುಂಪಿದೆ. ಎರಡು ಎರಡು ಕೂಡಿದ್ರೆ ಎಷ್ಟಾಯ್ತು?
ನಾಲ್ಕು.
ನಾಲ್ಕಾಯ್ತು. ಸೊ ಮಗ್ಗಿ ಒಳಗೆ ಇದನ್ನ ನಾವೇನಂತ ಹೇಳ್ತೀವಿ? ತಗೋ,
ಎರಡು ನಾಲ್ಕು.
ಎರಡ ಎರಡ್ಲ ತೋರ್ಸಲ್ಲಿ, ಎರಡ ಎರಡ್ಲ ನಾಲ್ಕು.
ಎರಡು ನಾಲ್ಕು. ನಾಲ್ಕು.
ನೋಡಿ, ಕೂಡಿದ್ರೆ ಸುಲಭವಾಗಿ ಮಗ್ಗಿ ಬಂತ ಬರ್ಲಿಲ್ವಾ? ಯಾರ್ಯಾರಿಗೆ ಮಗ್ಗಿ ಬರೋದಿಲ್ವೋ ನೀವೆಲ್ರೂ ಮಗ್ಗಿನ ಈ ತರ ನೀಟಾಗಿ ಕಲ್ತ್ಕೊಳ್ಳಿ. ಯಾವ ಮಗ್ಗಿ ಬರಲ್ವೋ ಅದನ್ನ ಹಿಂಗೆ ಗುಂಪು ಮಾಡ್ಕೊಂಡ್ ಮಾಡ್ಕೊಂಡ್ ಕಲ್ತ್ಕೋಬೇಕು. ಓಕೆ, ಎರಡೆರಡ್ಲ ನಾಲ್ಕು. ಓಕೆ, ಕುತ್ಕೋಗಿ. ಗುಂಪು ಗುಂಪಾಗಿ ನಿಂತ್ಕೋಬೇಕು ನೀವು. ಇದು ಎರಡ್ರದು ಒಂದು ಗುಂಪು, ಎರಡ್ರದು ಎರಡನೇ ಗುಂಪು, ಅದು ಬಿಡಿ ಬಿಡಿ ಹಂಗೆ. ಹಾ, ಎರಡ್ರದು ಮೂರು ಗುಂಪು. ಇಲ್ಲಿ ಎಷ್ಟು ಜನ ಇದ್ದೀರಾ? ಯಾರು ಎಣಿಸ್ತೀರಿ? ಬಾ.
ಒಂದು, ಎರಡು, ನಾಲ್ಕು, ಐದು, ಆರು.
ಆರು. ಎರಡ್ರದು ಮೂರು ಗುಂಪಿದೆ. ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ, ಅಲ್ಲಿ ಎರಡಿದೆ. ಎರಡು ಎರಡು ನಾಲ್ಕು, ನಾಲ್ಕು ಎರಡು ಆರು. ಸೊ ಇದನ್ನ ಮಗ್ಗಿ ಒಳಗೆ ಹೇಗೆ ಹೇಳ್ತೀರಾ ನೀವು? ಹಾ, ತೋರ್ಸು, ತಗೋ.
ಎರಡು ಮೂರ್ಲ ಆರು.
ತೋರ್ಸು, ಅದು ತೋರ್ಸು ಬೆರಳು. ಹ್ಮ್, ಎರಡು ಮೂರ್ಲ ಕೈ ಇಡು. ಎರಡು ಮೂರ್ಲ ಆರು. ಹೋಗಿ. ಎರಡರ ನಾಲ್ಕು ಗುಂಪುಗಳು ಬನ್ನಿ. ಎರಡರ ನಾಲ್ಕು ಗುಂಪುಗಳು. ಹಾ, ಈಗ ಎರಡರ ನಾಲ್ಕು ಗುಂಪುಗಳಿದಾವೆ. ಈ ನಾಲ್ಕು ಗುಂಪಲ್ಲಿ ಎಷ್ಟಿದ್ದಾರೆ ಅಂತ ಯಾರು ಕೊಡ್ತೀರಾ? ಹಾ, ಕೊಡಪ್ಪ. ಹಾ, ಎರಡರ ನಾಲ್ಕು ಗುಂಪಲ್ಲಿ ಒಟ್ಟು ಎಷ್ಟು ಜನ ಇದ್ದೀರಾ?
ಎಂಟು.
ಎಂಟು ಜನ ಇದ್ದೀರಾ. ಹಾ, ಈಗ ಮಗ್ಗಿ ಅದನ್ನ ಯಾವ ತರ ಹೇಳ್ತೀರಾ?
ಎರಡು ನಾಲ್ಕು ಎರಡು ನಾಲ್ಕಲ್ಲಿ ಎಂಟು.
ಅಲ್ಲಿ ಎರಡ್ ನಾಲ್ಕಲ ಎಂಟು.
ಎರಡು ನಾಲ್ಕಲ್ಲಿ ಎಂಟು.
ಎರಡು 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 ಎರಡು, ಇದೊಂದೆರಡು, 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 ಇದೊಂದೆರಡು. ಕೂಡುವುದರ ಸುಲಭ ರೂಪ ಗುಣಾಕಾರ. ಎರಡ್ ನಾಲ್ಕಲ ಎಂಟು.
ಎಂಟು.
ಸರಿ ಇದೆ. ಬನ್ನಿ, ಗುಂಪಲ್ಲಿ ಎಷ್ಟಿದಾವೆ ಅಂತ ನೋಡ್ತಾ ಹೋಗೋಣ. ನೋಡೋಣ. ಎರಡರ ಐದು ಗುಂಪು ಬನ್ನಿ. ಎರಡರ ಐದು ಗುಂಪುಗಳು, ಐದು ಗುಂಪುಗಳಿದಾವೆ. ಎಷ್ಟು ಜನ ಇದ್ದಾರೆ ಅಂತ ಎಣಿಸ್ತೀರಾ? ಹಾ, ಹೇಳ್ಸಮ್ಮ.
ಎರಡು ಮಿಸ್, ಎರಡು ನಾಲ್ಕು ಮಿಸ್, ನಾವೆರಡು ಆರು ಮಿಸ್, ಇವರೆರಡು ಎಂಟು ಮಿಸ್, ಇವರೆರಡು ಹತ್ತು ಮಿಸ್.
ಹ್ಮ್, ನಾಲ್ಕು, ಆರು, ವೆರಿ ಗುಡ್, ಹತ್ತು. ಎರಡರ ಐದು ಗುಂಪಲ್ಲಿ ಒಟ್ಟು ಎಷ್ಟು ಜನ ಇದ್ದೀರಾ? ಹತ್ತು ಜನ ಇದ್ದೀರಾ.
ಹತ್ತು.
ಹಾ,
ಎರಡು ಐದ್ಲೆ ಹತ್ತು ಮಿಸ್.
ಎರಡ ಐದ್ಲ ಹತ್ತು.
ಹತ್ತು.
ಸರಿ ಇದೆ, ಗುಡ್. ಬನ್ನಿ, ಎರಡು ಆರ್ಲ ಎಷ್ಟು ಅಂತ ನೋಡ್ತಾ ಹೋಗೋಣ. ಆರು ಗುಂಪುಗಳು ಬನ್ನಿ.
ಹಾ, ಎರಡರ ಆರು ಗುಂಪಲ್ಲಿ ಎಷ್ಟು ಜನ ಇದ್ದೀರಾ ಎಣಿಸ್ತೀರಾ? ಹಾ, ಎಣಿಸಪ್ಪ.
ಎರಡು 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 ನಾಲ್ಕು, ನಾವೆರಡು ಆರು, ಇವ್ರೆರಡು ಎಂಟು, ಇವ್ರೆರಡು ಹತ್ತು, ಇವ್ರೆರಡು ಹನ್ನೆರಡು.
ಹ್ಮ್, ಆರು, ಎಂಟು, ಹಾ, ಹತ್ತು, ಹನ್ನೆರಡು. ಎರಡರ ಆರು ಗುಂಪಲ್ಲಿ ಒಟ್ಟು ಎಷ್ಟು ಜನ ಇದ್ದೀರಪ್ಪ?
ಹನ್ನೆರಡು.
ಹನ್ನೆರಡು ಜನ ಇದ್ದೀರಾ. ಹಾ, ಮಗ್ಗಿ ಏನ್ ಹೇಳ್ತೀರಾ?
ಎರಡು ಆರ್ಲೆ ಹನ್ನೆರಡು.
ಎರಡು ಆರ್ಲ ಹನ್ನೆರಡು.
ಹನ್ನೆರಡು.
ಸರಿ ಇದೆಯಲ್ವಾ? ಓಕೆ, ಬನ್ನಿ. ಈಗ ನಾವು ಎರಡರ ಏಳು ನೋಡೋಣ. ಎರಡರ ಏಳು ಗುಂಪುಗಳು ಬನ್ನಿ. ಎರಡರ ಏಳು ಗುಂಪುಗಳು ಇದ್ದೀರಾ?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು.
ಎರಡರ ಏಳು ಗುಂಪಲ್ಲಿ ಒಟ್ಟು ಎಷ್ಟು ಜನ ಇದ್ದೀರಾ?
ಹದಿನಾಲ್ಕು.
ಹದಿನಾಲ್ಕು. ಮಗ್ಗಿ
ಎರಡ ಏಳು ಹದಿನಾಲ್ಕು.
ಇರು ರಮೇಶಣ್ಣ,
ಹಿಡ್ಕರಿ ಏನು ಬುಕ್ಕನ.
ಎರಡ ಏಳು ಹದಿನಾಲ್ಕು.
ಸರಿ ಇದೆಯಾ? ಬನ್ನಿ. ಈಗ ವಿದ್ಯಾರ್ಥಿಗಳೇ, ಎರಡರ ಎಂಟು ಗುಂಪುಗಳನ್ನ ನಾವೀಗ ನೋಡೋಣ. ಎರಡ ಎಂಟ್ಲ ಎಷ್ಟು ಅನ್ನೋದನ್ನ ನಾವೀಗ ಆ, ಕೂಡುವುದ್ರ ಮುಖಾಂತರ ತಿಳ್ಕೊತಾ ಹೋಗೋಣ. ಬನ್ನಿ, ಎರಡರ ಎಂಟು ಗುಂಪು ಬನ್ನಿ. ಎರಡರ ಎಂಟು ಗುಂಪುಗಳಿದಾವೆ. ಎಣಿಕೆ ಮಾಡಿ ಎಷ್ಟಿದ್ದೀರಾ ಅಂತ ಕೂಡಿ ಸಂಕಲನ ಮಾಡಿ.
ಮಿಸ್ ಎರಡು ಎರಡು ನಾಲ್ಕು ರೀ, ಇವು ಎರಡು ಆರು, ನಾವು ಎಂಟು, ಹತ್ತು ರೀ, ಹನ್ನೆರಡು ರೀ,
ಹಾ, ನಾಲ್ಕು, ಆರು, ನೀವೆರಡು ಎಂಟು, ಎರಡು ಹತ್ತು, ಹಾ, ಎರಡು ಹನ್ನೆರಡು, ಹದಿನಾಲ್ಕು, ಇದು ಎರಡು ಹದಿನಾರು.
ಹದಿನಾಲ್ಕು ರೀ, ಹದಿನಾರು, ಹದಿನಾರು,
ಎರಡರ ಎಂಟು ಗುಂಪಲ್ಲಿ ಒಟ್ಟು ಎಷ್ಟು ಜನ ನೀವಿದ್ದೀರಾ?
ಹದಿನಾರು.
ಎರಡು ಎರಡು ಎಂಟರ ಗುಂಪಲ್ಲಿ ಹದಿನಾರು ಜನ ಇದ್ದೀರಾ. ಮಗ್ಗಿ ಹೇಳಿ ಇದ್ರದ್ದು.
ಎರಡು ಎಂಟು ಹದಿನಾರು ಮಿಸ್.
ಎರಡೆಂಟ್ಲ ಹದಿನಾರು, ಕರೆಕ್ಟ್ ಆಗಿದೆ.
ಹದಿನಾರು.
ಬನ್ನಿ, ಈಗ ನಾವು ಎರಡರ ಒಂಬತ್ತು ಗುಂಪುಗಳನ್ನ ನೋಡ್ತಾ ಹೋಗೋಣ. ಎರಡರ ಒಂಬತ್ತು ಗುಂಪುಗಳು ಬನ್ನಿ. ಈಗ ಎರಡರ ಒಂಬತ್ತು ಗುಂಪುಗಳಿದಾವೆ. ಈ ಒಂಬತ್ತು ಗುಂಪಲ್ಲಿ ಎಷ್ಟು ಜನ ಇದ್ದೀರಾ ಅಂತ ಆ, ಸಂಕಲನ ಮಾಡ್ತೀರಾ? ಎಣಿಕೆ ಮಾಡ್ಬಿಟ್ಟು ಕೂಡಿ.
ಮಿಸ್ ಎರಡು ಮಿಸ್, ಮಿಸ್ ನಾಲ್ಕು ಮಿಸ್, ಮಿಸ್ ಆರು ಮಿಸ್, ಮಿಸ್ ಎಂಟು ಮಿಸ್, ಮಿಸ್ ನಾವು ಹತ್ತು ಮಿಸ್,
ಹಾ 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 ನಾವೆರಡು ಹತ್ತು, ಹ್ಮ್,
ಮಿಸ್ ನಾವೆರಡು ಹತ್ತು ರೀ, ಮಿಸ್ ಇವೆರಡು ಹನ್ನೆರಡು ಮಿಸ್, ಇವೆರಡು ಹದಿನಾಲ್ಕು ಮಿಸ್, ಮಿಸ್ ಇವೆರಡು ಹದಿನಾರು ಮಿಸ್, ಇವೆರಡು ಹದಿನೆಂಟು ಮಿಸ್.
ಹನ್ನೆರಡು, ಹಾ ಹಾ ಹದಿನೆಂಟು. ಎರಡರ ಒಂಬತ್ತು ಗುಂಪುಗಳಲ್ಲಿ ಒಟ್ಟು ಎಷ್ಟು ಜನ ಇದ್ದೀರಾ ನೀವುಗಳು?
ಹದಿನೆಂಟು.
ಹದಿನೆಂಟು ಜನ ಇದ್ದೀರಾ. ಆ, ಇದ್ರದ್ದು ಕೂಡುವುದರ ಸುಲಭ ರೂಪ ಗುಣಾಕಾರ ಹೇಳಿ ಮಗ್ಗಿ.
ಎರಡೊಂಬತ್ತಲೆ ಹದಿನೆಂಟು.
ಎರಡ ಒಂಬತ್ಲ ಹದಿನೆಂಟು.
ಹದಿನೆಂಟು.
ಸರಿ ಇದೆ ಅಲ್ವಾ? ಬನ್ನಿ. ಓಕೆ, ಈಗ ಎರಡರ ಹತ್ತು ಗುಂಪುಗಳಲ್ಲಿ ಎಷ್ಟು ಜನ ಇರ್ತಾರೆ ಅಂತ ನೋಡೋಣ. ಹಾಗೆ ಎರಡರ ಮಗ್ಗಿ ಒಳಗೆ ಎರಡು ಹತ್ಲ ಎಷ್ಟು ಅನ್ನೋದು ಕೂಡ ನಮ್ಗೆ ಇವಾಗ ಗೊತ್ತಾಗತ್ತೆ. ಎರಡರ ಹತ್ತು ಗುಂಪುಗಳು ಬನ್ನಿ.
ಹತ್ತು ಗುಂಪುಗಳಲ್ಲಿ ಎಷ್ಟು ಜನ ಇದ್ದೀರಾ ಅಂತ ಎಣಿಸ್ತೀಯಾ? ಹಾ, ಕೂಡಪ್ಪ, ಎಷ್ಟು ಜನ ಇದ್ದೀರಾ ಅಂತ.
ಎರಡು ಮಿಸ್, ಎರಡು ನಾಲ್ಕು, ಎರಡು ಆರು, ಎರಡು ಎಂಟು, ಎರಡು ಹತ್ತು, ನಾವೆರಡು ಹನ್ನೆರಡು, ಇವರೆರಡು ಹನ್ನ ಹದಿನಾರು, ಇವರು ಹದಿನಾರು, ಇವರೆರಡು ಹದಿನೆಂಟು, ಇವರೆರಡು ಇಪ್ಪತ್ತು.
ಹಾ, ನಾಲ್ಕು, ಆರು, ಎಂಟು, ಹತ್ತು, ನೀವೆರಡು ಹನ್ನೆರಡು, ಹದಿನಾಲ್ಕು, ಹದಿನಾರು, ಹದಿನೆಂಟು, ಇಪ್ಪತ್ತು. ಎರಡರ ಹತ್ತು ಗುಂಪುಗಳಲ್ಲಿ ಒಟ್ಟು ಎಷ್ಟು ಜನ ಇದ್ದೀರಾ?
ಇಪ್ಪತ್ತು.
ಇಪ್ಪತ್ತು ಜನ ಇದ್ದೀರಾ. ಸೊ ಇದು ಗುಣಾಕಾರದಲ್ಲಿ ಎರಡ ಹತ್ಲ ಅಂದ್ರೆ ಮಗ್ಗಿ ಎರಡ ಹತ್ಲ ಎಷ್ಟಾಗತ್ತೆ? ಮಗ್ಗಿ ಯಾರು ಹೇಳ್ತೀರಾ?
ಎರಡು ಹತ್ತಲೆ ಇಪ್ಪತ್ತು.
ಎರಡ ಹತ್ಲ ಎಷ್ಟು?
ಇಪ್ಪತ್ತು.
ಇಪ್ಪತ್ತು. ಕರೆಕ್ಟ್ ಇದೆಯಾ? ಹಾ, ಚಪ್ಪಾಳೆ ಹೊಡೀರಿ ಎಲ್ರು. ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನ ನಾವು ಪುನರಾವರ್ತಿತ ಸಂಕಲನ ಮಾಡೋದ್ರಿಂದ ಎರಡರ ಮಗ್ಗಿಯನ್ನ ಯಾವ ರೀತಿ ಹೇಳೋದು ಅಂತ ತಿಳ್ಕೊಂಡ್ವಿ. ತಿಳ್ಕೊಂಡ್ವಾ? ಸೊ ಸುಲಭ ಅನ್ನಿಸ್ತಾ? ಸೊ ಈಗ ಯಾರ್ಯಾರಿಗೆ ಮಗ್ಗಿ ಬರೋದಿಲ್ವೋ ಇದೇ ತರ ಎರಡರ ಮಗ್ಗಿ ಅಂದ್ರೆ ಎರಡರ ಗುಂಪುಗಳನ್ನ ತಗೊಳ್ಳೋದು. ಮೂರು ಮಗ್ಗಿ ಅಂತಂದ್ರೆ ಎಷ್ಟು ಗುಂಪು ತಗೋಬೇಕು ಅವಾಗ? ಮೂರು ಮೂರು ಇರ್ತಕ್ಕಂಥ ಗುಂಪುಗಳನ್ನ ಮಾಡ್ಕೋಬೇಕು. ಮೂರರ ಒಂದು ಗುಂಪು, ಮೂರರ ಒಂದು ಗುಂಪಲ್ಲಿ ಎಷ್ಟಿರುತ್ತೆ? ಮೂರು. ಮೂರರ ಎರಡು ಗುಂಪು, ಮೂರರ ಎರಡು ಗುಂಪಲ್ಲಿ ಎಷ್ಟು ಜನಗಳು ಬರ್ತೀರಾ? ಆರು. ಸೊ ಮೂರ್ ಎರಡ್ಲ ಆರು. ಸೊ ಇದೇ ತರ ನೀವು ಮೂರರ ಮಗ್ಗಿ, ನಾಲ್ಕರ ಮಗ್ಗಿ, ಐದರ ಮಗ್ಗಿಗಳನ್ನ ತಿಳ್ಕೊಬೇಕು. ಇದ್ರ ಜೊತೆಗೆ ನಾವ್ ಇನ್ನೂ ಏನ್ ತಿಳ್ಕೊತೀವಿ ಅಂದ್ರೆ ಸಂಕಲನದ ಸುಲಭ ರೂಪ ಗುಣಾಕಾರ ಅನ್ನೋದು ಸಹ ಈ ಒಂದು ಚಟುವಟಿಕೆಯಿಂದ ನಮ್ಗೆ ಗೊತ್ತಾಗತ್ತೆ. ಸೊ ಸಂಕಲನ ಮಾಡ್ಬೇಕಾದ್ರೆ ಒಂದೇ ಸಮನಾಗಿರ್ತಕ್ಕಂಥ ಗುಂಪುಗಳಿದ್ದಂತ ಸಂದರ್ಭದಲ್ಲಿ ಪದೇ ಪದೇ ನಾವು ಅದನ್ನ ಕೂಡೋದಕ್ಕಿಂತನೂ ಆ ಎಷ್ಟು ಗುಂಪುಗಳಿದಾವೆ ಅಂತ ಎಣಿಕೆ ಮಾಡ್ಕೊಂಡ್ಬಿಟ್ಟು ಅಷ್ಟವರ್ತಿ ನಾವು ಅದನ್ನ ಗುಣಿಸಿದ್ರೆ, ಮಗ್ಗಿ ಹೇಳಿದ್ರೆ ನಮ್ಗೆ ಅದ್ರಲ್ಲಿ ಒಟ್ಟು ಎಷ್ಟು ಅನ್ನೋದು ಮೊತ್ತ ಸಿಕ್ಕೋಗುತ್ತೆ. ಸೊ ಇವತ್ತಿನ ಚಟುವಟಿಕೆ ನಿಮ್ಮೆಲ್ರಿಗೂ ಅರ್ಥ ಆಯ್ತು ಅನ್ಕೊಂತೀನಿ. ಅರ್ಥ ಆಯ್ತಾ? ನಾಳೆ ಇದೇ ಎರಡರ ಮಗ್ಗಿ ನ ಉಲ್ಟಾ ಹೇಳೋದನ್ನ ಕಲ್ತ್ಕೊಂಡ್ ಬರ್ಬೇಕು ನೀವೆಲ್ರು. ಗೊತ್ತಾಯ್ತಲ್ವಾ? ಎರಡರ ಮಗ್ಗಿ, ಮೂರರ ಮಗ್ಗಿ, ನಾಲ್ಕರ ಮಗ್ಗಿನೂ ಸಹ ಉಲ್ಟಾ ಹೇಳೋದನ್ನ ಕಲ್ತ್ಕೋಬೇಕು. ಎರಡ ಹತ್ಲ ಇಂದ ಶುರು ಮಾಡ್ಕೋಬೇಕು. ಕಲ್ತ್ಕೊಂಡ್ ಬರ್ತೀರಲ್ವಾ? ಓಕೆ, ಕುತ್ಕೋ. ವಿದ್ಯಾರ್ಥಿಗಳೇ, ಈಗ ನಾವು ಪುನರಾವರ್ತಿತ ವ್ಯವಕಲನ ಮಾಡೋದ್ರ ಮುಖಾಂತರ ಯಾವ ರೀತಿ ಭಾಗಾಕಾರವನ್ನ ಮಾಡೋದು ಅನ್ನೋದು ಒಂದು ಕಾನ್ಸೆಪ್ಟು. ಜೊತೆಗೆ ಒಂದು ವಿಭಜನೆ ಮಾಡಬೇಕು ಅಂದ್ರೆ, ಒಂದು ಯಾವುದೇ ಒಂದು ಭಾಗಾಕಾರ ಮಾಡಬೇಕು ನಾವು ಅಂದ್ರೆ ಆ ಭಾಗಾಕಾರದಲ್ಲಿ ಒಂದು ಸಮಾನ ಹಂಚಿಕೆಯನ್ನ ಯಾವ ರೀತಿ ಮಾಡೋದ್ರ ಮುಖಾಂತರ ನಾವು ಆ ಭಾಗಾಕಾರ ಕ್ರಿಯೆಯನ್ನ ಸಂಪೂರ್ಣಗೊಳಿಸ್ತೀವಿ ಅನ್ನೋದನ್ನು ಸಹ ಈ ಒಂದು ಚಟುವಟಿಕೆ ಮುಖಾಂತರ ತಿಳ್ಕೊತಾ ಹೋಗೋಣ. ರೆಡಿನಾ?
ವಿದ್ಯಾರ್ಥಿಗಳೇ, ಇಪ್ಪತ್ತು ಅಂತ ಒಂದ್ ಸಂಖ್ಯೆ ತಗೊಂಡಿದ್ದೀನಿ ನಾನು. ಆ ಇಪ್ಪತ್ತನ್ನ ಐದರಿಂದ ಭಾಗಿಸ್ಬೇಕು ಅಂತ ಅಂದ್ಕೋತಾ ಇದ್ದೀನಿ. ಓಕೆ, ಸೊ ಇಪ್ಪತ್ತನ್ನ ಐದರಿಂದ ಯಾವ ರೀತಿ ಭಾಗಾಕಾರ ಮಾಡೋದು, ಅಲ್ಲಿ ವಿಭಜನೆ ಯಾವ ರೀತಿ ಸಮಾನವಾಗಿ ಹಂಚಿಕೆಯಾಗತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ಸೊ ಈ ಚಟುವಟಿಕೆಗೆ ನನಗೆ ಇಪ್ಪತ್ತರ ಒಂದು ಮಕ್ಕಳು ಬೇಕು ನನಗೆ. ಸೊ ಈಗ ನಾನು ಯಾರ್ಯಾರಿಗೆ ಜೋಡಿ ಗುಂಪುಗಳನ್ನ ಹೇಳಿದ್ದೀನಲ್ಲ, ಇಪ್ಪತ್ತು ಜನ ಬನ್ನಿ. ವಿದ್ಯಾರ್ಥಿಗಳೇ, ಈ ದಿನ ಈ ಚಟುವಟಿಕೆಯನ್ನ ನೋಡೋದಕ್ಕೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಶ್ರೀಯುತಿ ಶ್ರೀಯುತ ಲಿಂಗರಾಜ್ ಸುತ್ಕೋಟಿ ಸರ್ ಈ ಒಂದು ಚಟುವಟಿಕೆಯನ್ನ ವೀಕ್ಷಣೆ ಮಾಡ್ಲಿಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ ಸರ್, ನಿಮ್ಗೆ ಸ್ವಾಗತ ಸರ್.
ನಮಸ್ತೆ ನಮಸ್ತೆ ನಮಸ್ತೆ.
ಹಾ ಸರ್, ಇದು ಚಟುವಟಿಕೆ ಏನು ಅಂತಂದ್ರೆ F L N ಅಲ್ಲಿ ಫಂಡಮೆಂಟಲ್ ಲರ್ನಿಂಗ್ ಅಂಡ್ ನ್ಯೂಮರಸಿ ಒಳಗೆ ನಮ್ದು ಗಣಿತಕ್ಕೆ ಸಂಬಂಧಿಸಿದಂತೆ ಆರಂಭಿಕ ಸಂಖ್ಯಾಜ್ಞಾನ. ಈ ಆರಂಭಿಕ ಸಂಖ್ಯಾಜ್ಞಾನದಲ್ಲಿ ನಾನು ಈ ದಿನ ಕಲಿಕಾಫಲ ಹದಿಮೂರನ್ನ ಒಂದು ಚಟುವಟಿಕೆ ಮುಖಾಂತರ ಮಾಡ್ಬೇಕು ಅಂತ ತೋರಿಸ್ತಾ ಇದ್ದೆ. ಈಗ ಆಲ್ರೆಡಿ ನಾವು ಪುನರಾವರ್ತಿತ ಸಂಕಲನದಿಂದ ಯಾವ ರೀತಿ ಗುಣಾಕಾರ ಮಾಡೋದು ಅಂತ ತಿಳ್ಕೊಂಡ್ವಿ ಸರ್. ಈಗ ಒಂದು ಸಮಾನ ಹಂಚಿಕೆಯನ್ನ ಮಾಡೋದ್ರ ಮುಖಾಂತರ ಯಾವ ರೀತಿ ವಿಭಜನೆಯನ್ನ ಮಾಡ್ತೀವಿ, ಡಿವಿಷನ್ ಯಾವ ತರ ಮಾಡ್ತೀವಿ, ಭಾಗಾಕಾರ ಯಾವ ರೀತಿ ಮಾಡ್ತೀವಿ ಅಂತ ಈ ಒಂದು ಚಟುವಟಿಕೆ ಮಾಡ್ಲಿಕ್ಕೆ ಮಕ್ಕಳನ್ನೆಲ್ಲ ಕರ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ ಓಕೆ.
ಇಲ್ಲಿ ನೋಡಿ ಸರ್ ಅದು ಹೇಗಿರುತ್ತೆ ಅಂತ ಕಾಣಿಸುತ್ತೆ. ಈಗ ನಾನು ನಿಮ್ಮನ್ನ ಆ ಭಾಗಾಕಾರವನ್ನ ಮಾಡ್ಲಿಕ್ಕೆ ಯಾವ ರೀತಿ ನಾವು ಅದರಲ್ಲಿ ವ್ಯವಕಲನವನ್ನು ಮಾಡ್ತಾ ಹೋಗ್ತಾ ಹೋಗ್ತೀವಿ, ಹಾಗೆ ಸಮಾನ ಗುಂಪುಗಳನ್ನ ಸಹ ಯಾವ ರೀತಿ ಮಾಡ್ತೀವಿ, ಜೊತೆಗೆ ನಮ್ಮ ಭಾಗಾಕಾರ ಕ್ರಿಯೆಯನ್ನ ಯಾವ ರೀತಿ ಪೂರ್ಣಗೊಳಿಸ್ತೀವಿ ಅಂತ ನೋಡ್ಲಿಕ್ಕೆ ನಾನು ನಿಮ್ಮ ಇಪ್ ಇಪ್ಪತ್ತು ಜನ ವಿದ್ಯಾರ್ಥಿಗಳನ್ನ ಕರೆಸ್ಕೊಂಡಿದ್ದೀನಿ. ಓಕೆ, ಇಪ್ಪತ್ತು ಜನ ವಿದ್ಯಾರ್ಥಿಗಳನ್ನ ಕರೆಸ್ಕೊಂಡಿದ್ದೀನಿ ಅಂದ್ರೆ ಈಗ ನಾನ್ ತಗೊಂಡಿರ್ತಕ್ಕಂಥ ಭಾಜ್ಯ ಸಂಖ್ಯೆ ಇಪ್ಪತ್ತು. ಆ ಇಪ್ಪತ್ತನ್ನ ನಾನು ಯಾವ ಸಂಖ್ಯೆಯಿಂದ ಭಾಗಿಸ್ಬೇಕು ಅಥವಾ ಯಾವ ಸಂಖ್ಯೆಯಿಂದ ಭಾಗಾಕಾರ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂದ್ರೆ ಸಂಖ್ಯೆ ಐದರಿಂದ ನಾನು ಅದನ್ನ ವಿಭಜನೆ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ ಈಗ ನೀವು ಐದೈದು ಜನರ ಒಂದೊಂದು ಗುಂಪುಗಳನ್ನಾಗಿ ಮಾಡ್ಕೊಳ್ಳಿ. ಟೋಟಲ್ ಆಗಿ ಇರ್ತಕ್ಕಂಥ ಇಪ್ಪತ್ತು ಜನರನ್ನ ಭಾಗಿಸ್ತಾ ಇದೆ ಅಂತ. ಈಗ ಮೊದಲಿಗೆ ನಾವು ಈ ಸಮಾನ ಹಂಚಿಕೆಗಳನ್ನ ಮಾಡ್ಕೊಂಡ್ಮೇಲೆ ಮಾಡೋದು ಇಪ್ಪತ್ತರಲ್ಲಿ ಈಗ ಮೊದಲ ಐದು ಗುಂಪನ್ನ ತೆಗಿತೀನಿ ಸರ್ ನಾನು. ಈಗ ಮೊದಲ ಐದು ಗುಂಪು ನಿಮ್ದು, ಈ ಕಡೆ ಬನ್ನಿ. ಈಗ ಐದು ಗುಂಪು ಹೋಯ್ತು, ಈಗ ಒಂದು ವ್ಯವಕಲನ ಆಯ್ತು.
ವ್ಯವಕಲನ ಆಯ್ತು, ವ್ಯವಕಲನ ಆಯ್ತು. ಹಾಂ,
ಈಗ ಉಳಿದಿರೋದು ಎಷ್ಟು ಗುಂಪುಗಳಿದ್ದಾವೆ? ಈಗ ಎಷ್ಟು ಜನ ಇದ್ದೀರಾ?
ಮೂರು ಮೂರು ಗುಂಪು.
ಮೂರು ಗುಂಪು. ಐದು ಮೂರ್ಲ ಎಷ್ಟಾಯ್ತು ಈಗ? ಹದಿನೈದು ಜನ ಇದ್ದೀರಾ ನೀವು. ಓಕೆ, ಸೊ ಈಗ ಎರಡನೇ ಹಂತದಲ್ಲಿ ಎರಡನೇ ಹಂತದಲ್ಲಿ ನಾನೀಗ ವ್ಯವಕಲನ ಮಾಡ್ತಾ ಇದ್ದೀನಿ.
ಎರಡನೇ ಗುಂಪು.
ಎರಡನೇ ಗುಂಪನ್ನ ಐದರ ಒಂದು ಗುಂಪನ್ನ ಮತ್ತೆ ನಾನು ಕಳೀತಾ ಹೋಗ್ತೀನಿ, ವ್ಯವಕಲನವನ್ನ ಮಾಡ್ತಾ ಹೋಗ್ತೀನಿ. ಈಗ ನೀವು ಐದು ಜನ ಈ ಕಡೆ ಬನ್ನಿ.
ಹ್ಞೂ
ಈಗ ಇಪ್ಪತ್ತರಲ್ಲಿ ಸಂಖ್ಯೆ ಇಪ್ಪತ್ತರಲ್ಲಿ ಐದರ ಸಮಾನ ಹಂಚಿಕೆಗಳಲ್ಲಿ ಎರಡು ಗುಂಪುಗಳನ್ನ ತೆಗ್ದಿದ್ದೀನಿ ನಾನು.
ಐದರ ಎರಡು ಗುಂಪುಗಳು ಹೋದವು. ಹೋದ
ಈಗ ಇನ್ನ ಉಳಿದಿರೋದು ಎಷ್ಟು ಗುಂಪು ಉಳ್ಕೊಂಡಿದೆ?
ಎರಡು ಗುಂಪು.
ಎರಡು ಗುಂಪುಗಳ ಉಳ್ಕೊಂಡಿದೆ. ಈಗ ನಾನು ಇನ್ನೊಂದು ಗುಂಪನ್ನ, ಐದರ ಇನ್ನೊಂದು ಗುಂಪನ್ನ ತೆಗಿತೀನಿ ನಾನು.
ಐದೈದರ ಎರಡು
ಈ ಕಡೆ ಬನ್ನಿ.
ತೆಗೆಯೋದು ಅಂದ್ರೆ ಏನು? ವ್ಯವಕಲನ ಮಾಡೋದು.
ತೆಗೆದು ಅಂದ್ರೆ ಕಳೀತಾ ಇದ್ದೀನಿ ಅಂತ, ತೆಗಿತಾ ಇದ್ದೀನಿ ಅಂದ್ರೆ ಕಳೀತಾ ಇದ್ದೀನಿ, ವ್ಯವಕಲನ ಮಾಡ್ತಾ ಇದ್ದೀನಿ ಅಂತ.
ಹಾಂ, ಕಳೀತಾ ಇದ್ದೀನಿ, ವ್ಯವಕಲನ ಮಾಡ್ತಾ ಇದ್ದೀನಿ. ಹಾಂ,
ಈಗ ನೆಕ್ಸ್ಟ್ ಇನ್ನೊಂದು ಐದರ ಗುಂಪು ಇನ್ನೊಂದು ಉಳ್ಕೊಂಡಿದೆ. ನಾನು ಈಗ ಇದನ್ನು ಕೂಡ ತೆಗಿತೀನಿ. ಬನ್ನಿ ಈ ಕಡೆ ಬನ್ನಿ, ಇಲ್ಲೇ ನಿಂತ್ಕೊಳ್ಳಿ.
ನಾಲ್ಕು ಗುಂಪುಗಳನ್ನ ಒಂದೊಂದೇ ಐದರ ಗುಂಪುಗಳನ್ನ ನಾಲ್ಕು ತೆಗೆದು.
ಈಗ ಐದೈದ್ರದ್ದು ನಾಲ್ಕು ಗುಂಪುಗಳನ್ನ ತೆಗೆದಿದ್ದೀನಿ. ಈಗ ನನಗೆ ಯಾವ ವಿದ್ಯಾರ್ಥಿ ಸಹ ಉಳ್ಕೊಂಡಿಲ್ಲ.
ಈ ಕಡೆ ಯಾರು ಉಳಿದ್ರ?
ಸ ಯಾರಾದ್ರೂ ಉಳ್ಕೊಂಡಿದ್ದಾರೆ ನೋಡಿ.
ಇಲ್ಲ. ಹಾ, ಎಲ್ಲರೂ ಮುಗಿ
ಈಗ ಯಾರು ಉಳ್ದಿಲ್ಲ ಅಂದ್ರೆ ಶೇಷ ಏನಾದ್ರೂ ಉಳ್ಕೊಂತ?
ಇಲ್ಲ.
ಶೇಷ ಇಲ್ಲ, ಶೇಷ ಸೊನ್ನೆ ಬಂತು. ಸೊ ಐದು ಇಪ್ಪತ್ತನ್ನ ನಿಶೇಷವಾಗಿ ಭಾಗಾಕಾರ ಮಾಡ್ತು.
ಭಾಗ
ಸೊ ಈಗ ಎಷ್ಟು ಎಷ್ಟವರ್ತಿ ಭಾಗಾಕಾರ ಮಾಡ್ತು ಅನ್ನೋದನ್ನ ನಾವು ತಿಳ್ಕೊ, ಎಷ್ಟು ಭಾರಿ ಎಷ್ಟು ಸಾರಿ ಆಯ್ತು ಅನ್ನೋದಾದ್ರೆ, ಹಾ ಎಷ್ಟು ಸಲ ಅಂತೀವಲ್ಲ ಆ ತರ ಹೇಳೋದಾದ್ರೆ, ಈಗ ನಾನು ಎಷ್ಟು ಗುಂಪುಗಳನ್ನ ಎಷ್ಟು ಬಾರಿ ತೆಗೆದೆ ನೋಡಿ, ಎಣ್ಸಿ.
ಎಷ್ಟು ಸಾರಿ, ಎಷ್ಟು ಭಾರಿ, ಎಷ್ಟು ಸಾರಿ, ಎಷ್ಟು ಸಲ ಅಂತಿರಲ್ಲ ನೀವು. ಹಾ ಹಾ
ಐದೈದ್ರ ಗುಂಪು ಐದು ನೋಡಿ, ಇಲ್ಲಿ ಒಂದಿದೆ ಐದರ ಗುಂಪು, ಇಲ್ಲಿ ಒಂದು ಐದರ ಗುಂಪಿದೆ, ಇಲ್ಲಿ ಐದರದ್ದು ಗುಂಪು ಇನ್ನೊಂದಿದೆ, ಇಲ್ಲಿ ಒಂದು ಐದರದ್ದು ಗುಂಪಿದೆ.
ಒನ್ ಟೂ ತ್ರೀ ಫೋರ್, ಹೌದಾ?
ಸೊ ಇಪ್ಪತ್ತನ್ನ ಐದು ಗುಂಪುಗಳ ತರ ನಾಲ್ಕು ಸಮಾನ ಭಾಗಗಳಾಗಿ ನಾವು ಹಂಚಿಕೆ ಮಾಡಿದ್ವಿ. ಐದ್ ನಾಲ್ಕಲ ಇಪ್ಪತ್ತು. ಈ ರೀತಿ ಮಾಡೋದ್ರಿಂದ ಐದ್ ನಾಲ್ಕಲ ಇಪ್ಪತ್ತು, ಶೇಷ ಸೊನ್ನೆ ಬಂತು, ನಾಲ್ಕವರ್ತಿ ಅದು ಭಾಗ ಆಯ್ತು.
ಇದನ್ನ ವ್ಯವಕಲನ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕಾಕೈತಿ ನೀವು? ಮೊದ್ಲು ಇಪ್ಪತ್ತು ಬರ್ಕೊಂಡು ಮೊದ್ಲು ಮೈನಸ್ ಐದು ಬರಿಬೇಕಾಯ್ತು, ಅದನ್ನ ಕಳ್ಕೊಂಡು ಹದಿನೈದು ಬರ್ತಿತ್ತು.
ಹ ಹ್ಮ್ ಹಾ ಹೌದು
ಮತ್ತೆ ಹದಿನೈದು ಇಟ್ಕೊಂಡು ಮತ್ತೆ ಎರಡನೇ ಸರಿ ಐದು ಮೈನಸ್ ಮಾಡ್ಬೇಕಾಯ್ತು, ಮತ್ತೆ ಹತ್ತು ಬರ್ತಿತ್ತು.
ಹೌದು ಸರ್,
ಮತ್ತೆ ಹತ್ತು ಇಟ್ಕೊಂಡು ಮೂರನೇ ಸಲ ಐದು ಮಾಡ್ತಿದ್ರಿ, ಮತ್ತೆ ಐದು ಬರ್ತಾ ಇತ್ತು. ಮತ್ತೆ ಐದು ಇಟ್ಕೊಂಡು ಮತ್ತೆ ಐದನ್ನ ಮೈನಸ್ ಮಾಡ್ತಿದ್ರಿ, ಅವಾಗ ಸೊನ್ನೆ ಬರ್ತಾ ಇತ್ತು.
ಐದರೊಳಗೆ ಶೇಷ ಕರೆಕ್ಟ್.
ನಾಲ್ಕು ಸರಿ ವ್ಯವಕಲನ ಮಾಡ್ತಿದ್ರಲ್ಲ, ಅದ್ರ ಬದಲು ಎಷ್ಟು ಸರಿ ಆಗ್ತಿದೆ?
ಹೌದು,
ಈಸಿ. ಐದನ್ನ ಐದನ್ನ ನಾಲ್ಕು ನಾಲ್ಕರಿಂದ ಡಿವೈಡ್ ಮಾಡ್ಬಿಟ್ರೆ ಏನಾಯ್ತು?
ಚಟುವಟಿಕೆ ಹ್ಮ್
ಇಪ್ಪತ್ತು ಏನಾಯ್ತು? ನಿಶೇಷವಾಗಿ ಭಾಗ ಆಯ್ತು ಅಂತ. ಇಪ್ಪತ್ತನ್ನ ಐದೈದು ಗುಂಪಲ್ಲಿ ನಾಲ್ಕು ಸರಿ ಮಾಡ್ಬಿಟ್ರೆ ಏನಾಯ್ತು? ಈಸಿ ಆಯ್ತಲ್ಲ.
ಶೇಷ ಸೊನ್ನೆ ಬಂತು.
ವ್ಯವಕಲನ ಮಾಡೋದನ್ನ ಬಹಳ ಸರಿ ವ್ಯವಕಲನ ಮಾಡೋದ್ರ ಬದ್ಲಿ ಒಂದೇ ಸರಿಗೆ ಭಾಗಾಕಾರ ಮೂಲಕ ಏನ್ ಮಾಡ್ಬೋದು ನಾವು?
ಹ್ಮ್
ಈಸಿಯಾಗಿ ಸ್ಟೆಪ್ ನಲ್ಲಿ ಬರ್ಬೋದು. ಅದೇ ಸುಲಭ ಭಾಗಾಕಾರ. ವ್ಯವಕಲನದ ಸುಲಭ ರೂಪವೇನ?
ಭಾಗಾಕಾರ.
ಭಾಗಾಕಾರ. ಹ್ಮ್
ಪುನರಾವರ್ತಿತ ವ್ಯವಕಲನ ಮಾಡೋದ್ರಿಂದ ನಾವು ಸುಲಭವಾಗಿ ಭಾಗಾಕಾರವನ್ನ ತಿಳ್ಕೋಬಹುದು.
ಗೊತ್ತಾತಾ? ನಿಮ್ಮ ಮನೆಯಲ್ಲೇ ನಿಮ್ಮ ಅಪ್ಪಾಜಿ ಒಂದ್ ಹತ್ತು ಹಣ್ಣು ತಂದ್ರೆ ಅಂತ ತಿಳ್ಕೊಳ್ರಿ, ಒಂದ್ ಐದು ಹುಡುಗರು ಇದ್ರ ಅಂತ ತಿಳ್ಕೊಳ್ರಿ, ಎಷ್ಟೆಷ್ಟು ಹಣ್ಣು ಕೊಡ್ತಾರೆ ಒಬ್ಬೊಬ್ರಿಗೆ? ಎರಡು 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 ಎರಡು.
ಏನ್
ಹತ್ತು ಬಾಗ್ಲೆ ಎರಡು is equal to ಐದು ಜನರಿಗೆ ಎರಡು ಎರಡು ಹಣ್ಣು ಸಿಗುತ್ತೆ ಅಂತ. ಇದೇ ಇಷ್ಟೇ. ಮನೆಯಲ್ಲಿರ್ತಕ್ಕಂಥ ಒಂದು ಹಂಚದನ್ನೇ ಭಾಗಾಕಾರ ಮಾಡ್ತಾ ಇದೀರಿ, ಹಂಚದನ್ನೇ ವ್ಯವಕಲನ ಮಾಡ್ತಾ ಇದೀರಿ ಅಷ್ಟೇ. ವ್ಯವಕಲನ ಭಾಳ ಲೇಟ್ ಆಗಿ ತಗೊಂತಲ್ಲ ಟೈಮ್, ಅದನ್ನ ಬೇಗನೆ ಮಾಡಕ್ಕೆ ಯಾವ್ದನ್ನ ಯೂಸ್ ಉಪಯೋಗ ಮಾಡ್ಕೊತೀವಿ? ಹಾ, ಹತ್ತನ್ನ ಐದರಿಂದ ಭಾಗ ಮಾಡಿದ್ರೆ ಒಬ್ಬೊಬ್ರಿಗೆ ಎಷ್ಟು ಬರ್ತೈತಿ ಅಂತ ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಹತ್ತು ಹಲಸು ಹಣ್ಣು ತಂದೈತಿ ನೀವು ಅಪ್ಪಾಜಿ, ಐದು ಜನರಿಗೆ ಹಂಚ್ಬೇಕು. ಹತ್ತು ಹಲಸಿನ ಹಣ್ಣು ಐದು ಜನರಿಗೆ ಹಂಚ್ಬೇಕು. ಐದ ಒಂದ್ಲೆ ಐದ ಎರಡ್ಲೆ, ಒಬ್ಬೊಬ್ರಿಗೆ ಎಷ್ಟೆಷ್ಟು ಬಂದಂಗ ಆತಂಗಾರೆ ಎರಡೆರಡು ಬಂದಂಗ ಆಯ್ತು ಅಂತ ಅರ್ಥ. ಇಷ್ಟೇ.
ಗೊತ್ತಾಯ್ತಾ ಎಲ್ರಿಗೂ? ಚೆನ್ನಾಗಿ ಅರ್ಥ ಆಯ್ತು ಅನ್ಕೊಂತೀನಿ. ಸೊ ಇವತ್ತು ಚಟುವಟಿಕೆಯಲ್ಲಿ ನಮ್ಮ ಸರ್ ಸಹ ಪಾಲ್ಗೊಂಡು ಮಕ್ಕಳಿಗೆ ಮಾರ್ಗದರ್ಶನ ಮಾಡಿದ್ದಾರೆ. ಧನ್ಯವಾದಗಳು ಸರ್.
Thank you.